ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಮತ್ತು ಏನಪ್ಪ ಅಂತ ಕೇಳಿದರೆ, ಸಾಕಷ್ಟು ಜನರು ನೀವು ಕಬ್ಬು ನಾಟಿ ಮಾಡ್ತೀರಾ, ನಾವು ಮಾಡ್ತೀವಿ. ಆದರೆ ಈಗ ಸಾಕಷ್ಟು ಜನರು ಮೊದಲು ಕಡಿಮೆ ಅಂತರದ ಒಂದು ಸಾಲುಗಳನ್ನು ಕೊಡ್ತಾಯಿದ್ರು. ಈಗ 4 ಫೂಟ್ ಮೇಲ್ಪಟ್ಟು ಕೊಡ್ತಾ ಇದ್ದಾರೆ. ಅದೇ ರೀತಿ ಮತ್ತು ಸಸಿಗಳನ್ನು ಆಯ್ಕೆ ಮಾಡ್ಕೊತಾ ಇದ್ದಾರೆ. ಶೇಕಡ ಒಂದು 50ರಷ್ಟು ಜನರು ಈ ಸಸಿಗಳ ಆಯ್ಕೆ ಮಾಡ್ತಾ ಇದ್ದಾರೆ. ಸಸಿಗಳಿಂದ ಒಂದು ಉತ್ತಮ ಆರೋಗ್ಯಕರ ನಾಟಿ ಆಗ್ತದೆ. ಇಲ್ಲಿ ಕೇಳೋಣ ಬನ್ನಿ.
ಇದು ಮೊದಲು ಕಬ್ಬು ತುಳಿತೀರಿ ನೀವು, ಈಗ ಇದನ್ನು ಈಗ ಸಸಿ ಹಚ್ಚಾಕ ಚಾಲು ಮಾಡಿದಿರಿ, ಇದರಿಂದ ಏನು ನಿಮ್ಗೆ ಅಂತ ಅನುಕೂಲ ಕಾಣೈತಿ?
ಇದರಿಂದ ಮತ್ತು ಬೀಜ ಕಡಿಮೆ ಆಗ್ತಾವು. ಮತ್ತು ಅವಾಗ 1 ಟನ್ನ 1.5 ಟನ್ ಕಬ್ಬು ಹತ್ತಿತ್ತು. ಇದು ಅರ್ಧ ಟನ್ದಾಗ ಬೀಜ ಮಾಡ್ಕೊಂಡ್ರೆ ಬೀಜ ಪಾರ್ ಬರ್ತೈತಿ. ಮತ್ತು ಅದನ್ನಾರ ಕಂಟಿನ್ಯೂ ದಾಟ ತುಳಿಬೇಕು, ಇದಾರ 1.5 ಫೂಟಿಗೆ ಒಂದು ತುಳಿಬೇಕು.
ಈಗ ಸಸಿ ಹಚ್ಚಿರ ಇಳುವರಿ ಬರ್ತೈತಿ ಅನ್ನೋದು ನಿಮಗೆ ಕಲ್ಪನಾ ಬಂದೈತಿ ಈಗ.
ಹಾಂ, ಅದು ಇಳುವರಿ ಕೊಡ್ತೈತನಂತೆ ನಾವು ಸಸಿ ಹಚ್ಚಾತೇವು.
ಈಗ ಸಾಲ ಎಷ್ಟು ಫುಟ್ ಬಿಡಿದಿರಿ ಇವನು?
ಸಾಲು 4.5 ಫೂಟ.
4.5. ಹಾಂ, ಸಾಲು ಮೊದಲು ನೀವು ಎಷ್ಟು ಕೊಡ್ತೀರಿ ಸಾಲ?
ಸಾಲ 3 ಫೂಟ, 2.5 ಫೂಟ.
ಅವಾಗ ಹೆಂಗೆ ನಿಮ್ಗೆ ಇಳುವರಿ ಹೆಂಗೆ ಅನಿಸಿತ್ತು?
ಅವಾಗ ಇಳುವರಿ ಅಂದ್ರೆ ಕಬ್ಬು ಒಳಗೆ ಹೋಗಾಕ್ ಬರ್ತಿರ್ಕಿಲ್ಲ, ದಟ್ಟ ಭಾಳ ಆಗ್ತಿತ್ತು. ಸನಿಕ್ ಸಾಲ ಆಗ್ತಿತ್ತು, ಕುಂಟಿ ಹೊಡ್ಯಾಕ ಬರ್ತಿರ್ಕಿಲ್ಲ. ಇದಾರ ರೂಟ್ರ ಪಟ್ರ ಹಾಕಾಕ ಬರ್ತೈತಿ.
ಮತ್ತು ಇದಕ್ಕೆ ಗೊಬ್ಬರ ಏನು ಕೊಡೋದ್ರಿ ಈಗ ಬೇಸಲ್ ಡೋಸ್?
ಗೊಬ್ಬರ ಈಗ DAP ಹಾಕಿದ ತಳದಾಗ.
ಎಷ್ಟು ಹಾಕಿದಿರಿ?
ಈಗ 1 ಚೀಲ ಹೋಗಿದ್ದೇವಲ್ಲ.
ಒಂದು ಚೀಲ, ಮತ್ತೇನು ಹಾಕಿಲ್ಲ?
ಮತ್ತೇನು ಹಾಕಿಲ್ಲ.
ಒಟ್ಟು ಈ ಸಸಿ ಹಚ್ಚೋದ್ರಿಂದ ನಿಮಗೊಂದು ಲಾಭ ಅಂದ್ರೆ ಈಗ ಬೀಜ ಕಡಿಮೆ ಹತ್ತೈತಿ, ಮತ್ತು ಇದು ಪೈಲಾದೊಂದು ಕಳೆ ನಿರ್ವಹಣೆ ಒಂದು ಸುಲಭ ಆಗ್ತೈತಿ.
ಹಾಂ, ಸುಲಭ ಆಗ್ತೈತಿ.
ಈಗ ಮಳಿಗೆ ಬಂದಿರ್ತೈತಿ. ಈಗ ನಾವು ಕಬ್ಬು ತುಳಿದ್ವಿ ಅಂದ್ರೆ ಮಳಿಕೆ ಮತ್ತು ಕಸ ಕೂಡೇ ನಾಟ್ತೈತಿ.
ಹಾಂ, ನಾಡ್ತೈತಿ.
ಮತ್ತು ಇದು ಈಗ ಜೂನ್ ತಿಂಗಳು ಚಾಲೂ ಆಗೈತಿ. ಈ ಜೂನ್ ತಿಂಗ್ಳ್ದಾಗ ನಿಮ್ಮ ಕಬ್ಬು ಫ್ಯಾಕ್ಟ್ರಿಗೆ ಹೋಗೋದು ಯಾವಾಗ ಇದು?
ಇದು ಮುಂದೆ ಫೆಬ್ರವರಿನಲ್ಲ, 8 ತಿಂಗಳಿಗೆ.
ಫೆಬ್ರವರಿ 8 ತಿಂಗಳಿಗೆ ಕಬ್ಬು ಇಳುವರಿ ಕುಂಡಿರ್ತೈತಿ.
ಈ ಸಲ ರೀ ಕೊಂಡದರ್ಕ ಮುಂದಿನ ಸಲ ರೀ ಕೊಂಡಲ್ಲ.
ಹಾಂ ಹಾಂ ಎಷ್ಟು ಟನ್ ಬರ್ಬೋದು ಈ ಫೆಬ್ರವರಿಗೆ ನೀವು ಕಬ್ಬು ಕಟಾವು ಮಾಡ್ರೆ?
ಅಂದಾಜು ಒಂದು 15, ಒಂದು ಟಾರ್ಗೆಟ್ ಒಂದು 20ರ ತನಕ ಐತಿ ಕರೆ, 15 ಕೊಂಡತೈತಿ.
15. ಮತ್ತು ಮುಂದಿನ ಒಂದು ಕುಳೆ ಬೆಳೆ ಒಂದು ಚಲೋ ಸುಮಾರಾಗಿ ಬರ್ತೈತಿ.
ಹಾಂ, ಚಲೋ ಬರ್ತೈತಿ.
ಅದ್ರದ್ದು ಇಳುವರಿ ಚಲೋ ಸಿಗ್ತೈತಿ.
ಹಾಂ, ಇಳುವರಿ ಚಲೋ ಸಿಗ್ತೈತಿ.
ಹಾಂ ಹಾಂ ಮತ್ತು ಗೊಬ್ಬರ ಈಗ DAP ಹೊರತು ಮತ್ತೇನು ಕೊಟ್ಟಿಲ್ಲ?
ಹಾಂ, ಏನು ಹಾಕಿಲ್ಲ.
ಈಗ ನೀವು ಅದಕ್ಕೆ ಇದ ಪ್ರಿಪೇರ್ ಮೊದಲ ಕುರಿ ಅದು ಮಾಡಿ ತರ್ಬೀರೇನು?
ಸಗಣಿ ಗೊಬ್ಬರ ಹಾಕಿದ್ರಲ್ಲ 2 ಡಬ್ಬಿ.
ಸಗಣಿ ಗೊಬ್ಬರ ಹಾಕಿದ್ರಿ ಸಾಕಷ್ಟು, ಅದಕ್ಕೆ DAP ಕಡಿಮೆ ಪ್ರಮಾಣ ಕೊಡಿದಿರಿ.
ಹಾಂ.
ಎಷ್ಟು ಸಸಿ ಒಂದು ಎಕರೆಗೆ ಹಚ್ಚಾದಿರಿ ನೀವು ಇಲ್ಲಿ?
3500.
ಅರ್ಧ ಎಕರೆ?
ಹ್ಞೂ, ಅರ್ಧ ಎಕರೆ.
ಅರ್ಧ ಎಕರೆಗೆ 3500.
ಹ್ಞೂ.
ಹಾಂ, ಹೆಚ್ಚಾಗೈತೆ. 6000 ಕೊಟ್ಟಿರ್ತಾವೆ, 4.5 ಫೂಟ್ ಸಾಲ.
ಹ್ಞೂ.
ಒಂದು ಎಕರೆಗೆ 6000 ಸಸಿ ಕುಂತಾವು. ನೀವು 3000 ಆದ್ರೆ ಆಯ್ತು, ಅರ್ಧ ಎಕರೆ ಇದ್ರೆ.
ಹಾಂ, 3000 ಆದ್ರೆ ನಾವು ಎಕ್ಸ್ಟ್ರಾ ಒಂದು ಸಸಿ ಹೋದ್ರೆ ಮಾಡಿರತ್ತ ಇಲ್ಲಿ ಒಂದು 500 ಎಕ್ಸ್ಟ್ರಾ ತಂದಿವಿ.
ಹ್ಞೂ ಹ್ಞೂ 500 ಎಕ್ಸ್ಟ್ರಾ ತಂದಿರಿ. ಸಸಿ ಹೆಂಗೆ ಒಂದು ಬಿದ್ದಾವೆ ನಿಮಗೆ ಇವು?
ಇವು 2 ರೂಪಾಯಿ 15 ಪೈಸೆ ಬಿದ್ದಾವೆ.
2 ರೂಪಾಯಿ 15 ಪೈಸೆ.
ಹ್ಞೂ.
ಮತ್ತು ಇದನ್ನು ತರುವ ಹಚ್ಕೊಳ್ಳೋದ್ರಿಂದ ಒಟ್ಟು ಲಾಭ ಐತೆ ಅನ್ನಂಗೆ.
ಹಾಂ, ಲಾಭ ಐತಿ.
ಹಾಂ, ಈಗೆಲ್ಲ ಆಲ್ಮೋಸ್ಟ್ ಈಗ ಒಂದು 50% ಜನ ಎಲ್ಲ ಈಗ ಸಸಿ ಮಾಡಾಕದಾರ ಈಗ.
ಹಾಂ, ಈಗೆಲ್ಲ ಅದನ್ನು ಮಾಡದಾರೆ ಈ.
ಸಸಿದಿಂದ ಇಳುವರಿ ಚಲೋ ಬರದಾವ.
ಇಳುವರಿ ಚಲೋ ಬರೈತಿ.
ಹಾಂ, ಮತ್ತು ಹೊರಗಿನ ಬೀಜ ತಂದು ಕಬ್ಬು ನಾಟಿ ಮಾಡೋದ್ರಿಂದ
ಹಾಂ.
ಚಲೋ ಇಳುವರಿ ಚಲೋ ಬರ್ತೈತಿ.
ಹಾಂ.
ಮತ್ತು ಈಗ ನಾವು ಮೊದಲು ಇಲ್ಲೇದಿಲ್ಲೇ ಬೀಜ ತೊಗೊಂಡು ಯಾವ್ದಾರು ಸುಮಾರು ಬೀಜ ತೊಗೋತೀವಿ, ಅವ್ರು ಅಲ್ಲಿ ಎಲ್ಲ ಕಲ್ಚರ್ ಮಾಡಿ ಬೀಜೋಪಚಾರ ಅದು ಮಾಡಿ ಅವರ ಸಸಿ ತಯಾರು ಮಾಡಿರ್ತಾರೆ.
ಮಿಕ್ಸ್ ಮಾಡಿರೋದು.
ಆ ಸಸಿ ಆರೋಗ್ಯವಾಗಿರ್ತಾವೆ, ನಮ್ಮ ಬೆಳೆನೂ ಚಲೋ ಬರ್ತೈತಿ.
ಹಾಂ.
ಹೌದಿಲ್ಲ ರೀ?
ಹೌದು.
ಅದಕ್ಕೆ ನೀವು ಇದನ್ನು ಮಾಡಾಕಿದಿರಿ.
ಹಾಂ, ಇದನ್ನು ಮಾಡೋದು.
ಇದು ಫಸ್ಟ್ ಟೈಮ್ ನೀವು ಸಸಿ ಹಚ್ಚೋದು.
ಇದು ಫಸ್ಟ್ ಟೈಮ್.
ಮೊದಲೆಲ್ಲ ನೀವು ಕಬ್ಬನ್ನು ತುಳಿತೀರಿ.
ಹಾಂ, ಕಬ್ಬು.
ಇದ್ರದ ಬೇರ್ ಕಡಿಮೆ ಇರ್ತಾವೆ. ಬೇರ ಅಗಲ ತಗೋತೈತಿ. ಆ ಕಬ್ಬ ಬೇರ ಹೆಚ್ಚಿರ್ತಾವ, ಕಬ್ಬು ಒಟ್ಟ ಬೀಳಂಗಿಲ್ಲ ಅದು. ಇದ ಕಬ್ಬು. ಹ್ಞೂ ಹ್ಞೂ.
ಈ ರೀತಿ ಒಂದು ಕಟ್ಟಿಗೆಯ ಸಹಾಯದಿಂದ ಒಂದು 1.5 ಫೂಟಿನ ಒಂದು ಮಾಪ್ ಹಿಡ್ಕೊಂಡು ಈ ರೀತಿ ಅವರು ನಾಟಿ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಕುಣಿಯಿಂದ ಕುಣಿಗೆ, ಒಂದು ಸಸಿಯಿಂದ ಸಸಿಗೆ ಈ ರೀತಿ ಒಂದು ಅಂತರ ಕೊಟ್ಕೊಂಡ ಇವರು ನಾಟಿ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು.
1.5 ಫೂಟ್ ಮಾಪ್ ಹಿಡ್ಕೊಂಡು ಮಾಡಿರಿ.
ನೀರಿನ ಮುಖಾಂತರ ಇದನ್ನು ಸರಿಯಾದ ಪ್ರಮಾಣವನ್ನು 1.5 ಫೂಟ್ ಅಂತರದಲ್ಲಿ ನಾಟಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಒಟ್ಟು ಅಂದಾಜು ಒಟ್ಟು 1.5 ಫೂಟ್ದಿಂದ ಮೇಲ್ಪಟ್ಟು 2 ಫೂಟ್ ತನಕ ಆಗ
ಈ ರೀತಿ ಒಂದು ಸರಿಯಾದ ಕ್ರಮ ಅಳವಡಿಸ್ಕೊಂಡು ಮಾಡುವುದರಿಂದ ಇದು ತುಂಬ ಒಂದು ಇಳುವರಿಯನ್ನು ಕಾಣ್ಬೋದು.
ಹಾಂ, ಬರೋಬ್ಬರ. ಹ್ಞೂ.
ಸಾಕಷ್ಟು ಜನರು ಈ ಸಸಿಗಳ ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ಈಗ ಮೊದಲು ಸಾಕಷ್ಟು ಒಂದು ಎಕರೆಗೆ 2ರಿಂದ 3 ಟನ್ನು ಬೀಜ ಕಬ್ಬಿನ ತುಂಡುಗಳನ್ನು ತೆಗೆದುಕೊಂಡು ನಾಟಿ ಮಾಡ್ತಾಯಿದ್ರು. ಈಗ ಆಲ್ಮೋಸ್ಟ್ ರೈತರು ಸಸಿಗಳನ್ನು ಆಯ್ಕೆ ಮಾಡಿಕೊಂಡು ನಾಟಿ ಮಾಡ್ತಾಯಿದ್ದಾರೆ. ಅದರಿಂದ ಒಂದು ತುಂಬ ಚೆನ್ನಾಗಿ ಕಬ್ಬು ಕೂಡ ಬರ್ತಾಯಿದೆ. ಈ ರೀತಿ ಒಂದು ಸುಧಾರಿತ ಕ್ರಮ ತಗೊಂಡು ಕಬ್ಬಿನ ಸಾಲಿನಿಂದ ಸಾಲಿಗೆ ಅಂತರ ಕೊಟ್ಟು ಕಬ್ಬು ಸಸಿ, ಆರೋಗ್ಯವಂತ ಸಸಿಗಳನ್ನು ತಂದು ನಾಟಿ ಮಾಡುವುದರಿಂದ ಕಬ್ಬು ತುಂಬ ಚೆನ್ನಾಗಿ ಬರ್ತಾ ಇವೆ ಸ್ನೇಹಿತರೆ. ಸಾಕಷ್ಟು ಜನರು ಇದನ್ನು ಮಾಡ್ಕೊತಾ ಇದ್ದಾರೆ. ನೀವು ಕೂಡ ಇಂತಹ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ಮಾಡೋದರಿಂದ ನಿಮಗೂ ಕೂಡ ತುಂಬ ಒಂದು ಅನುಕೂಲ, ಒಂದು ಉತ್ತಮ ಇಳುವರಿ ಮತ್ತು ಸುಧಾರಿತ ಕ್ರಮ ಮತ್ತು ಈ ರೀತಿ ಎಲ್ಲ ತಮಗೂ ಕೂಡ ಒಂದು ಅನುಕೂಲ ಸಿಗ್ತದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಉತ್ತಮವಾದ ಒಂದು ತಳಿ ಆಯ್ಕೆ ಆಗಿರ್ಬೋದು, ಈ ಹನಿ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಈ ಒಂದು ಸರಿಯಾದ ಒಂದು 4.5 ಫೂಟ್ ಮೇಲ್ಪಟ್ಟು ಒಂದು ಅಂತರ ಕೊಟ್ಟು ಈ ರೀತಿ ಒಂದು ಕ್ರಮವನ್ನು ಅಳವಡಿಸಿಕೊಂಡು ಕಬ್ಬಿನ ನಾಟಿ ಕಾರ್ಯವನ್ನು ಮಾಡಿದ್ದೆ ಆದ್ರೆ ಸ್ನೇಹಿತರೆ, ತುಂಬ ಒಂದು ಉತ್ತಮವಾದ ಇಳುವರಿ ಬರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇಂಥ ವಿಡಿಯೋಗಳನ್ನು ಮತ್ತೆ ಮತ್ತೆ ತರ್ತಾ ಇರ್ತೀನಿ, ನೀವು ನೋಡ್ತಾ ಇರ್ರಿ. ಹಾಗೆ ಲೈಕ್ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.